ಇದೀಗ ಕಿಟ್ಟಿ ಮತ್ತು ದೀಪ ಮದುವೆನ ಮಾಡಬೇಕು ಅಂತ ಚಾರು ಪ್ಲಾನ್ ಮಾಡ್ಕೊಂಡು ಒಂದು ವಿಚಾರವನ್ನು ಮನೆಯವ್ರಿಗೆ ಅಂದರೆ ಸ್ವಲ್ಪ ಅತ್ತೆ ಮಾಗೆ ತಿಳಿಸ್ತಾರೆ. ನಂತರದಲ್ಲಿ ಇವ್ರಿಗೆ ಅಂದರೆ ವೈಶಾಖಗೆ ತಿಳಿಸ್ತಾರೆ. ಹೀಗೆ ಸೊ ರಾಮಾಚಾರಿ ತಂಗಿಗೂ ಕೂಡ ಒಂದು ವಿಚಾರವನ್ನು ತಿಳಿಸ್ತಾರೆ, ಮುರಾರಿಗೂ ಕೂಡ ವಿಚಾರವನ್ನು ತಿಳಿಸ್ತಾಳೆ. ಎಲ್ರಿಗೂ ಕೂಡ ಇಷ್ಟವಾಗುತ್ತೆ. ಯಾಕೆಂದರೆ ದೀಪ ಇದ್ದವಳು ರಾಮಾಚಾರ್ಯನ ಮದುವೆ ಆಗಬೇಕು ಅಂತ ಆಸೆ ಪಟ್ಟಿದ್ಲು, ಆದರೆ ಅದು ಚಾರು ಮದುವೆ ಆಗೋಗ್ತಾಳೆ. ಈಗ ಕೃಷ್ಣ ಇದ್ದಾನಲ್ಲ, ಸೊ ಕೃಷ್ಣನ ಮೇಲೆ ಒಂದು ಸ್ವಲ್ಪ ಮಟ್ಟಿಗೆ ಕೃಷ್ಣನ ಮಾತನಾಡಿಸೋದು ಎಲ್ಲವೂ ಕೂಡ ಆಗ್ತಾ ಇದೆಯಲ್ಲ. ಹೀಗಾಗಿ ಇಬ್ಬರ ಒಂದು ಮದುವೆ ಆದರೆ ಚೆನ್ನಾಗಿರುತ್ತೆ ಅಂತ ತುಂಬ ಜನ ಕೂಡ ಅಂದ್ಕೊಂಡಿದ್ರು. ಅದೇ ರೀತಿ ಈಗ ಚಾರು ಮೈಂಡ್ನಲ್ಲೂ ಸಹ ಬರುತ್ತೆ. ಏನೇ ಇದ್ರೂ ಚಾರು ಇದೀಗ ಮದುವೆನ ಮಾಡಿಸ್ಬೇಕು ಅಂತ ಕೂಡ ಮುಂದಾಗ್ತಾಳೆ. ಈ ಒಂದು ವಿಚಾರವನ್ನ ಜಾನಕಿ ಅವರಿಗೂ ಕೂಡ ತಿಳಿಸೋಣ, ಅಂದರೆ ಅತ್ತೆಮ್ಮಗೂ ಕೂಡ ತಿಳಿಸೋಣ. ಆಗ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ನೀನು ಕೊಟ್ಟಂಥ ಐಡಿಯಾ ತುಂಬಾ ಚೆನ್ನಾಗಿದೆ, ಕೃಷ್ಣ ಮತ್ತು ದೀಪ ಮದುವೆ ಆದರೆ ಚೆನ್ನಾಗಿರುತ್ತೆ, ಜೋಡಿ ಕೂಡ ಚೆನ್ನಾಗಿದೆ, ಒಂದು ಒಳ್ಳೆಯ ವಿಚಾರ ಇದು ಅನ್ನುವಂಥ ಮಾತು ಅವ್ರಿಗೂ ಕೂಡ ಬರುತ್ತೆ. ಸೊ ನೀವೇನಂತೀರಾ, ಕೃಷ್ಣ ಮತ್ತು ದೀಪ ಮದುವೆ ಆಗ್ಬೇಕಾ, ಚೆನ್ನಾಗಿರುತ್ತಾ? ಕಿಟ್ಟಿ ಮದುವೆ ಆದರೆ ಹೇಗಿರುತ್ತೆ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಇನ್ನೊಂದು ಮದುವೆ ಕಾರ್ಯಕ್ರಮವನ್ನು ಕೂಡ ನೋಡ್ಬೋದು. ಆದರೆ ಇದೀಗ ಆಪತ್ತು ಇದೆಯಲ್ಲ, ಸೊ ಹೀಗಾಗಿ ಅಲ್ಲಿ ಕಿಟ್ಟಿ ಬ್ಯುಸಿ ಆಗಿಬಿಟ್ಟಿದ್ದಾನೆ. ದೀಪ ಹತ್ತಿರ ಪಕ್ಕದಲ್ಲಿ ಕೂತ್ಕೊಂಡಿದ್ರು ಕೂಡ ಆತ ಕರೆಕ್ಟಾಗಿ ಏನು ಕೂಡ ಮಾತನಾಡಿಸಲ್ಲ, ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆತ ಸ್ವಲ್ಪ ದೂರ ಇರ್ತಾನೆ. ಸೊ ಒಂದು ವಿಚಾರ ಅಂದರೆ ಸ್ವಲ್ಪ ರೀತಿಯಲ್ಲಿ ಆತನಿಗೂ ಕೂಡ ಮನಸ್ತಾಪ ಇದೆ. ಯಾಕೆಂದರೆ ಒಂದು ಇನ್ನೂ ಕೂಡ ಒಂದು ಮನೆಯಲ್ಲಿ ಸಾಕಷ್ಟು ರೀತಿಯಲ್ಲಿ ಸಮಸ್ಯೆಗಳಿದೆ, ಅದನ್ನು ಬಗೆಹರಿಸಬೇಕು. ಜೊತೆಗೆ ಮನಸ್ತಾಪಗಳು ಕೂಡ ಇದೆ, ಅದು ಕೂಡ ಅಂದರೆ ಸತ್ಯ ಮುಚ್ಚಿಟ್ಟಿರುವಂಥ ಕಾರಣ ಅದು ಕೂಡ ಸ್ವಲ್ಪ ರೀತಿಯಲ್ಲಿ ಗೊಂದಲಗಳು ಕೂಡ ಇದೆ. ಒಟ್ಟಿನಲ್ಲಿ ಮದುವೆ ನೋಡ್ಬೇಕಾ ಏನು ತಪ್ಪದೆ ಕಮೆಂಟ್ ಮೂಲಕ ಒಂದು ವಿಚಾರ ಎಲ್ಲವೂ.